ಶ್ರೀನಿವಾಸಪುರ ಪಟ್ಟಣದ ಪುರಸಭೆಗೆ ಸೇರಿದ ಬೈರಪಲ್ಲಿ ಗ್ರಾಮವು ಇತಿಹಾಸ ಪಡೆದಿರುವ ಆ ಹಳ್ಳಿಯ ಕುಂಟೆ ನೀರು ಬತ್ತು ಹೋಗಿದೆ. ಜನರು ಮತ್ತು ಜಾನುವಾರುಗಳಿಗೆ ಕುಡಿಯುವ ನೀರಾಗಿತ್ತು. ಕೆಲವರು ಆ ಕುಂಟೆಗೆ ಸರಾಗವಾಗಿ ಹರಿದು ಬರುವ ಕಾಲುವೆ ಇತ್ತು. ಈಗ ಕಾಲುವೆ ಇಲ್ಲದಂತಾಗಿದೆ. ಅಷ್ಟೋ ಇಷ್ಟೋ ನೀರಿದ್ದರೆ ಈಗ ನೀರಿನಲ್ಲಿ ವಿಷಕಾರಿ ವಸ್ತುಗಳು ಹಾಗೂ ಕಸ ಕಡ್ಡಿ ಇತರೆ ವಸ್ತುಗಳನ್ನು ಹಾಕುತ್ತಿದ್ದಾರೆ. ಈ ಕುಂಟೆಯ ಸುತ್ತಲೂ ತಂತಿ ಬೇಲಿ ಹಾಕಿ ಸ್ವಚ್ಛತೆಗೆ ಹಾಗೂ ಕಲ್ಲು ಕಟ್ಟಡ ಕಟ್ಟಿದರೆ ನೋಡಲು ಸುಂದರವಾಗಿ ಕಾಣುತ್ತಿದೆ. ಇದರ ಜೊತೆಗೆ ಜಾನುವಾರುಗಳಿಗೆ ಕುಡಿಯುವ ನೀರಿನ ವ್ಯವಸ್ಥೆ ಮಾಡಬೇಕೆಂದು Express Kannada ಸುದ್ದಿವಾಹಿನಿ ಜನಪ್ರತಿನಿಧಿಗಳು ಹಾಗೂ ಅಧಿಕಾರಿಗಳು ಕೂಡಲೇ ಸ್ಥಳವನ್ನ ಪರಿಶೀಲನೆ ಮಾಡಿ ಕುಂಟೆಯ ಅಭಿವೃದ್ಧಿ ಯೋಜನೆ ಮಾಡಲು ಕೋರಿದೆ.